ಪಶ್ಚಿಮ ಘಟ್ಟದಲ್ಲಿ ತಪ್ಪಲು ಸುಳ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಕಡಬ ತಾಲೂಕು ಕೊಂಬಾರು ಗ್ರಾಮದ ವಿಶೇಷ ಪ್ರಕರಣ ಇದು. ಮೂಲ ಸೌಕರ್ಯ ವಂಚಿತ ಊರಿಗೆ ಹೈಕೋರ್ಟ್ ಆದೇಶದ ಮೇರೆಗೆ 2 ಸೇತುವೆ, 1 ಕಾಂಕ್ರೀಟ್ ರಸ್ತೆ ನಿರ್ಮಾಣ ಆಗಿದೆ. ರಾಜಕಾರಣಿಗಳು, ಜನಪ್ರತಿನಿಧಿಗಳಿಂದ ಕಡೆಗಣಿಸಲ್ಪಟ್ಟ ಹಳ್ಳಿಯಲ್ಲಿ 3 ಮಂದಿ ಯುವಕರ ತಂಡ ನಡೆಸಿದ ಹೋರಾಟದ ಫಲದಿಂದ ಮೂಲ ಸೌಕರ್ಯ ಲಭಿಸುವಂತಾಗಿದ್ದು, ಇದೀಗ ಹಳ್ಳಿಯಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದೆ. ಸ್ವಾತಂತ್ರ್ಯ ಸಿಕ್ಕಿ 8 ದಶಕ ಸಮೀಪಿಸುತ್ತಿದ್ರೂ ಕೊಂಬಾರು ಗ್ರಾಮದ ಕೆಲವು ಭಾಗದ ಜನಕ್ಕೆ ಮೂಲ ಸೌಕರ್ಯದ ಕೊರತೆ ಇದೆ. ಗ್ರಾಮದಲ್ಲಿ ಸಂಪರ್ಕ ರಸ್ತೆ, ಸೇತುವೆ ನಿರ್ಮಾಣ ಆಗಬೇಕು ಎಂದು ಗ್ರಾಮಸ್ಥರು ಅದೆಷ್ಟೋ ವರ್ಷಗಳಿಂದ ಗ್ರಾಮ ಪಂಚಾಯತ್ನಿಂದ ಆರಂಭಗೊಂಡು ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಸಚಿವರು, ಶಾಸಕರು ಮೊದಲಾದ ಜನಪ್ರತಿನಿಧಿಗಳಿಗೆ, ವಿವಿಧ ರಾಜಕೀಯ ಪಕ್ಷದ ನಾಯಕರಿಗೆ ಮನವಿಯ ಮೇಲೆ ಮನವಿಯನ್ನ ಸಲ್ಲಿಸುತ್ತಲೇ ಬಂದಿದ್ದಾರೆ. ಆದರೆ ಬೇಡಿಕೆಗಳು ಮಾತ್ರ ಈಡೇರಲೇ ಇಲ್ಲ. ಊರಿನಲ್ಲಿ ಸೇತುವೆ, ರಸ್ತೆ ನಿರ್ಮಾಣ ಆಗಲೇಬೇಕು, ಇದಕ್ಕಾಗಿ ಹೋರಾಟ ನಡೆಯಬೇಕು ಎಂದು ಫಲಾನುಭವಿ ಸನ್ಮಿತ್ರ ಬಳಗ ಕೊಂಬಾರು ಹೆಸರಿನಲ್ಲಿ ತಂಡವೊಂದನ್ನು ಕಟ್ಟಿಕೊಂಡು ತಂಡದಲ್ಲಿದ್ದ ಗುಣವಂತ ಕಟ್ಟೆ, ಮಂಜುನಾಥ ಕಟ್ಟೆ, ಭುವನೇಶ್ವರ ಅಮ್ಟೂರು ಈ 3 ಮಂದಿ ಸೇರಿಕೊಂಡು 2006ರಲ್ಲಿ ನಮ್ಮ ಗ್ರಾಮಕ್ಕೆ ಸೇತುವೆ ಮತ್ತು ಸಂಪರ್ಕ ರಸ್ತೆ ನಿರ್ಮಿಸಿಕೊಡಬೇಕು, ಈ ಬಗ್ಗೆ ಸರ್ಕಾರಕ್ಕೆ ನಿರ್ದೇಶನ ನೀಡಬೇಕು ಎಂದು ಕೋರಿಕೆ ಸಲ್ಲಿಸಿ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ರು. ಅದರ ಫಲವಾಗಿ ಹೈಕೋರ್ಟ್ ನೀಡಿದ ಆದೇಶದ ಮೇರೆಗೆ ಸರ್ಕಾರ ಕೊಂಬಾರು ಗ್ರಾಮದ ಮೆಟ್ಟತ್ತಾರು ಸೇತುವೆಗೆ 1 ಕೋಟಿ ರೂಪಾಯಿ, ಬಿರ್ಮೆರೆಗುಂಡಿ ಕಿರು ಸೇತುವೆಗೆ 50 ಲಕ್ಷ ರೂಪಾಯಿ, ಸಿರಿಬಾಗಿಲು ಮಣಿಬಾಂಡ ಕೋಟಿಗುಡ್ಡೆ ಕಟ್ಟೆ ತನಕ 1.25 ಕಿಲೋಮೀಟರ್ ರಸ್ತೆ ಮತ್ತು ತಡೆಗೋಡೆ ನಿರ್ಮಾಣಕ್ಕೆ 81.50 ಲಕ್ಷ ರೂಪಾಯಿ ಅನುದಾನ ಮಂಜೂರನ್ನ ಮಾಡಿದ್ದು, ಅದರಂತೆ 2 ಸೇತುವೆ ಮತ್ತು ರಸ್ತೆ ಕಾಂಕ್ರೀಟೀಕರಣ ಕಾಮಗಾರಿ ಪೂರ್ಣಗೊಂಡು ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಇನ್ನು ಕಾಮಗಾರಿಗಳು ಮೇ 24ರ ಶನಿವಾರ ಲೋಕಾರ್ಪಣೆಯಾಗಲಿದ್ದು, ಕರ್ನಾಟಕ ಹೈಕೋರ್ಟ್ ನ್ಯಾಯಾಧೀಶರಾಗಿರುವ ರಾಜೇಶ್ ರೈ ಕಲ್ಲಂಗಲ ಕಾಮಗಾರಿಗಳನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಈ ರಸ್ತೆ ಮತ್ತು ಸೇತುವೆ ನಿರ್ಮಾಣದಿಂದಾಗಿ ಕುಗ್ರಾಮದ ಸುಮಾರು 25ಕ್ಕೂ ಮಿಕ್ಕಿದ ಕುಟುಂಬಗಳು ಎದುರಿಸ್ತಾ ಇದ್ದ ಸಮಸ್ಯೆಗೆ ಇದೀಗ ಮುಕ್ತಿ ದೊರೆತಿದೆ. ಇನ್ನು ಚುನಾವಣೆ ಬಂದ ಸಂದರ್ಭದಲ್ಲಿ ಈ ಭಾಗಕ್ಕೆ ಭೇಟಿ ನೀಡಿ ಭರವಸೆಯನ್ನೇ ನೀಡ್ತಾರೆ. ಆದರೆ ಭರವಸೆಗಳೆಲ್ಲ ಹುಸಿಯಾದಾಗ ನ್ಯಾಯಾಲಯವೊಂದೇ ದಾರಿ ಎಂದು ಈ ಗ್ರಾಮದ ಜನರ ಕನಸು ಕೊನೆಗೂ ನನಸಾಗಿದ್ದು, ಸರ್ಕಾರ ಸ್ಪಂದಿಸದಿದ್ದಾಗ ಜನತೆಯ ಮುಂದೆ ಇನ್ನೊಂದು ದಾರಿ ಇದೆ ಅನ್ನೋದನ್ನ ಈ ಭಾಗದ ಜನ ತೋರಿಸಿಕೊಟ್ಟಿದ್ದಾರೆ.
ಇದು ಕಡಬ ತಾಲೂಕಿನ, ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕೊಂಬಾರು ಎಂಬ ಒಬ್ಬ ಕುಗ್ರಾಮ ಇದು. ಆ ಕಡೆ ಹಾಸನ, ಈ ಕಡೆ ಮಡಿಕೇರಿ, ಹಾಗೆ ದಕ್ಷಿಣ ಕನ್ನಡ, ಹೀಗೆ 3 ಜಿಲ್ಲೆಗಳ ಸಂಗಮ ಸ್ಥಳ, ಪಶ್ಚಿಮ ಘಟ್ಟದ ಸಂಗಮ ಸ್ಥಳ ಇದು. ಸಹ ಸ್ವಾತಂತ್ರ್ಯ ಸಿಕ್ಕಿದ ನಂತರ, ಅಂದರೆ ನಾವು ಹುಟ್ಟಿದ ನಂತರ ಇಲ್ಲಿ ಯಾವುದೇ ಸೌಲಭ್ಯ ಇಲ್ಲಿ ತನಕ ಆಗಲಿಲ್ಲ. ಅಂದರೆ ಇದೊಂದು ಒಂಥರ ದ್ವೀಪ, ಮಳೆಗಾಲ ಬಂದಾಗ ದ್ವೀಪ ಪ್ರದೇಶ. ಇದರಲ್ಲಿ 2 ಸ್ಥಳ ಇತ್ತು. ಒಂದು ಅಲ್ಲಿ ಈಗ ನೀವು ಈಗ ತಾನೇ ನೋಡಿದಂತಹ ಮೆಟ್ಟುತಾರು ಅನ್ನುವಂಥ ಪ್ರದೇಶ, ಇದು ಬಿರ್ಮೆರೆಗುಂಡಿ ಅನ್ನುವಂಥ ಪ್ರದೇಶ, ಕಟ್ಟೆ ಬಿರ್ಮೆರೆಗುಂಡಿ ಅನ್ನುವಂಥ ಪ್ರದೇಶ. ಇಲ್ಲಿ ಮಳೆಗಾಲ ಬಂದಾಗ ಆಚೆಯವರು ಆಚೆ, ಈಚೆಯವರು ಈಚೆ. ಯಾರಾದರೂ ಅನಾರೋಗ್ಯದಲ್ಲಿ ಯಾರಾದರೂ ಇದ್ದರೆ ಎತ್ತಿಕೊಂಡು ಹೋಗಬೇಕು, ಅದು ಕೂಡ ಹೊಳೆ ದಾಟಿ ಎತ್ತಿಕೊಂಡು ಹೋಗುವಂಥ ಪರಿಸ್ಥಿತಿ. ಅಂಥ ಸಂದರ್ಭದಲ್ಲಿ ನಾವು ಇಲ್ಲಿ ನಾಯಕರೆಲ್ಲ ಬರ್ತಾರೆ, ನಾವು ಭರವಸೆಯನ್ನು ಕೊಟ್ಟು ಹೋಗ್ತಿದ್ರು ಹೊರತು ಯಾವುದೇ ಕಾರ್ಯಗಳು ಇಲ್ಲಿ ತನಕ ಆಗಲಿಲ್ಲ. ಅದಕ್ಕೆ ಇವರು ಇಲ್ಲಿ ಅಲ್ಲಿ ಮೆಟ್ಟುತಾರನ್ನ ಭುವನೇಶ್ವರ್ ಅಮ್ಚೂರ್ ಅವರು 9 ವರ್ಷಗಳ ಹೋರಾಟ ಮಾಡಿ ಕೋರ್ಟಲ್ಲಿ ಸುಪ್ರೀಂ ಕೋರ್ಟ್ ತನಕ ಅವರು ಹೋಗಿದ್ದಾರೆ. ಅವರು ಸುಪ್ರೀಂ ಕೋರ್ಟಿಗೆ ಒಂದ್ಸಲ ಹೋಗಿದ್ದಾರೆ, 3 ಸಲ ರಿಟ್ ಅರ್ಜಿ ಹಾಕಿದ್ದಾರೆ, 2 ನ್ಯಾಯಾಂಗ ನಿಂದನೆ ಅರ್ಜಿ ಹಾಕಿದ ನಂತರ ಅಲ್ಲಿ 1 ಕೋಟಿ ಅನುದಾನ ಬಿಡುಗಡೆಯಾಗಿ ಅಲ್ಲಿ ಮೆಟ್ಟುತಾರು ಸೇತುವೆ ಆದರೆ, ಇಲ್ಲಿ ಸಾಧಾರಣ 9 ತಿಂಗಳ ಹಿಂದೆ ಇವರು ಅದರ ಯಶಸ್ಸನ್ನು ಅವಲಂಬಿಸಿಕೊಂಡು ಇಲ್ಲಿ ಮಂಜುನಾಥ್ ಕಟ್ಟೆ ಮತ್ತು ಗುಣವಂತ ಕಟ್ಟೆ ಅವರು ಇಲ್ಲಿಗೆ ಇಲ್ಲಿ ಯಾಕೆ ನಾವು ಇಲ್ಲಿ ಪ್ರಯತ್ನ ಮಾಡಬಾರ್ದು ಅಂತ ಇಲ್ಲೊಂದು ರಿಟ್ ಪಿಟಿಷನ್ ಹಾಕಿ ತಕ್ಷಣ 9 ತಿಂಗಳಲ್ಲಿ ಆದೇಶ ಆಗಿ ಈಗ 3 ತಿಂಗಳಲ್ಲಿ ಇದು ರಸ್ತೆ ಕಾಮಗಾರಿಯೂ ಆಗಿದೆ, ಇಲ್ಲಿ ಸೇತುವೆ ಕಾಮಗಾರಿ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಕರ್ನಾಟಕ ಉಚ್ಚ ನ್ಯಾಯಾಲಯವನ್ನು, ನಾವು ನ್ಯಾಯಾಂಗವನ್ನು ಅಭಿನಂದಿಸಬೇಕಾಗಿದೆ. ಖಂಡಿತ ಇಲ್ಲಿನ ಸಮಸ್ಯೆಗಳನ್ನು ಗಮನಿಸಿದಾಗ ನ್ಯಾಯಾಧೀಶರು, ನಾವು ಹೈಕೋರ್ಟ್ನಲ್ಲಿ ವಾದ ಮಾಡುವಾಗ ಅಲ್ಲಿ ಇಲ್ಲಿ ಹಾಕಿದಂತಹ ಬಿದಿರಿನ ಪಾಲ, ಅದರ ಸಮಸ್ಯೆಯನ್ನು ಅವರು ಕಣ್ಣಾರೆ, ಫೋಟೋದಲ್ಲಿ ಕಣ್ಣಾರೆ ಕಂಡು ತಕ್ಷಣ ಅದಕ್ಕೆ ಪ್ರತಿಕ್ರಿಯೆ ಮಾಡಿದರು. ಇದಕ್ಕೆ ನೀವು ಸರ್ಕಾರವಾಗಲಿ ಯಾರೇ ಆಗಲಿ ಇದಕ್ಕಿಂತ ವಿಷಯಗಳಿಗೆ ನೀವು ಸ್ಪಂದಿಸದಿದ್ರೆ ಮತ್ತೆ ಯಾವ ವಿಷಯಗಳಿಗೆ ನೀವು ಸ್ಪಂದಿಸ್ತೀರಿ? ಮೂಲಭೂತ ಸಮಸ್ಯೆ ನಿಮಗೆ ಅದನ್ನು ಪರಿಹಾರ ಮಾಡಲಿಕ್ಕಾಗಿಲ್ಲ ಅಂತಾದರೆ ನಾವು ಏನು ಮಾಡಿ ಏನು ಪ್ರಯೋಜನ ಅಂತ ಅವರನ್ನು ಲೆಫ್ಟ್ ರೈಟ್ ಒಂಥರ ಕಿವಿ ಹಿಂಡಿದಾಗೆ ಅವರನ್ನು ಹಿಡಿದು ಅವರನ್ನು ಈ ಅನುದಾನದ ಬಗ್ಗೆ ಆದೇಶವನ್ನು ಹೊರಡಿಸಿದ್ದಾರೆ. ಈಗ ಕಾಮಗಾರಿಗಳು ಕೂಡ ಆಗಿವೆ.
25 ಮನೆ ಇದೆ ಈ ಕಡೆ. ಈಗ ಮಳೆಗಾಲದ ಟೈಮಲ್ಲಿ ಯಾವಾಗಲೂ ಒಂದು 6 ತಿಂಗಳು ನಮಗೆ ರೋಡೇ ಇರಲಿಲ್ಲ. ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಒಂದೇ ಹೊಳೆಯಲ್ಲಿ ನೀರು ಬಂದಾಗ ಆ ಕಡೆ ನೀರು ಬೇಕು, ಇಲ್ಲದ್ರೆ ಈ ಕಡೆನೇ. ಶಾಲೆಗೆ ಹೋಗೋ ಮಕ್ಕಳು ಕೂಡ ಅಷ್ಟೇ, ಒಬ್ಬ ಈ ಕಡೆಯಿಂದ ಪ್ಯಾಂಟ್ ಹಂಗೆ ಹಾಕೊಂಡು ಹೋದ್ರೆ ಅದನ್ನು ಬಿಚ್ಚಿ ಆ ಕಡೆ ಹೋಗಿ ಹೊಳೆಯಿಂದ ಆ ಕಡೆ ದಾಟಿ ಆಮೇಲೆ ಪ್ಯಾಂಟ್ ಹಾಕ್ಕೊಂಡು ಮತ್ತೆ ಹೋಗ್ತಿದ್ರು. ಮತ್ತೆ ಯಾರಿಗಾದರೂ ಹುಷಾರಿಲ್ಲದ ಸಮಸ್ಯೆ ಬಂದ್ರು ಊರಿನವರೇ ಸೇರಿಕೊಂಡು ನಾವು ಹೊತ್ಕೊಂಡು ಆ ಕಡೆ ಈ ಕಡೆ ಹೋಗ್ತಿದ್ವಿ ಫಸ್ಟಿಗೆಲ್ಲ. ಈಗ ಒಂದು ಸೇತುವೆ ಆದಮೇಲೆ ಎಲ್ಲ ಒಂದು ಸುಮಾರು 25 ಮನೆಯವರಿಗೆಲ್ಲ ಎಲ್ಲರಿಗೂ ಅನುಕೂಲ ಆಗ್ತದೆ.
ಮೊದಲು ನಮ್ಮನ್ನೆಲ್ಲ, ನಮ್ಮ ಹಿರಿಯರೊಬ್ಬರ ನಮ್ಮನ್ನೆಲ್ಲ ಇದರಲ್ಲಿ ಹೆಗ್ಲ ಮೇಲೆ ಕೂತ್ಕೊಂಡು ಶಾಲೆ ಕಳಿಸ್ತಿದ್ರು, ಬಟ್ಟೆ ಎಲ್ಲ ತೆಗೆದು ಖಾಲಿ ಒಂದು ಚಡ್ಡಿಯಲ್ಲಿ ಹೊತ್ಕೊಂಡು. 2-3 ಸರಿ ನಮ್ಮನ್ನು ಮುಳುಗಿಸ್ತಾರೆ ನಮ್ಮ ತಂದೆಯವರೇ. ಯಾಕಂತಂದ್ರೆ ನೀರು ಇಷ್ಟಿಷ್ಟು ನೀರು ಹೋಗಿ ಹೋಗ್ತಾ ಇದ್ರು ಮಕ್ಕಳು, ಎಲ್ಲ ಮಕ್ಕಳಿಗೆ ಹಾಗೆ ಆಗಿದೆ, ಅನುಭವ ಆಗಿದೆ. ಮತ್ತೆ ನಾವು ನೆಂಟರ ಮನೆಯಲ್ಲಿ ನಿಂತು ಮಳೆ ಕಡಿಮೆ ಆದ ಮೇಲೆ ಬಂದದ್ದು ಉಂಟು. ಅದ್ರ ನಮಗೆ ಇನ್ನು ಇದು ಶಾಶ್ವತ ಇದೆ ಅಂತ ನಾವು ಎನ್ಸ್ಕೊಂಡಿದ್ದೆವು. ಮತ್ತೆ ಒಂದು ದಿವಸ ನಾವು ಅಲ್ಲಿ ಹೊಳೆ ದಾಟುದನ್ನು ನೋಡಿದ್ದಾರೆ ಯಾರು, ಪ್ರವೀಣ್ ಕುಮಾರ್ ಅವರು ಕಟ್ಟೆ ಅವರ ಜಾಗದ ಹತ್ರ ಅದು ಹೊಳೆ ಬರ್ತದೆ. ಅವರು ನೋಡಿದವರು ನನ್ನ ಒಂದು ದಿವಸ ಬರ್ಲಿಕ್ಕೆ ಹೇಳಿದ್ರು, ನೀವು ಮನೆಗೆ ಬನ್ನಿ ಅಂತ, ನೀವು ಇದಕ್ಕೆ ಒಂದು ಸೇತುವೆಗೆ ಒಂದು ರಿಟ್ ಅರ್ಜಿ ಹಾಕಿ ನೋಡು, ಆದರೆ ಮಾಡಿಕೊಡು. ಅದಕ್ಕೆ ನಾನು ಹೇಳಿದೆ ನನ್ನ ಹತ್ರ ಅಷ್ಟು ಹಣ ಇಲ್ಲ, ಎಂತ ಮಾಡೋದು? ಅದಕ್ಕೆ ಅವಳದು ನೀವು ಹಣದ ಬಗ್ಗೆ ನೀವು ಚರ್ಚೆ ಇದು ಮಾಡಬೇಡಿ, ನೀವು ಬನ್ನಿ, ಒಂದು ನಿಮ್ಮ ಹೆಸರಲ್ಲಿ ರಿಟ್ ಅರ್ಜಿ ಹಾಕು ಅಂತ ಹಾಕಿದ್ರು. ಸದಾ 9 ವರ್ಷಗಳ ಕಾಲ ಇದು ರಿಟ್ ಅರ್ಜಿ ಹಾಕಿ ಇದಾಯಿತು. ಒಮ್ಮೆ 3 ಸತಿ ಆಯಿತು ರಿಟ್ ಅರ್ಜಿ ಹಾಕಿ. ನಾವು ಹೇಳಿದ್ವಿ ಇನ್ನು ಬೇಡ, ಇದು ಇದಕ್ಕೆ ಹೋರಾಟ ಬೇಡ, ನಮ್ಮ ಇದು ಆಗುವಂಥದ್ದಲ್ಲ. ನನ್ನ ಜನಪ್ರತಿನಿಧಿಗಳು ಸುಮಾರು ಜನ ಬಂದಿದ್ದಾರೆ, ಬಂದು ಏನು ಭರವಸೆ ಅಲ್ಲದೆ ಏನು ಇದು ಮಾಡಲಿಲ್ಲ. ಒಟ್ಟಿಗೆ ಆಗುವ ಭರವಸೆ ಕೊಟ್ಟು ಹೋಗ್ತಿದ್ರು. ಹಾಗಿದ್ದ ಕಾರಣ ಮತ್ತೆ 3 ಸರ್ತಿ ರಿಟ್ ಅರ್ಜಿ ಹಾಕಿ ಆಯ್ತು. ಮತ್ತೆ ಅದರಲ್ಲಿ ಆದೇಶ ಆಗಿತ್ತು, ಆದರೆ ಸರ್ಕಾರ ಇದು ಮಾಡಲಿಲ್ಲ. ವಾಪಸ್ 2 ಸರ್ತಿ ನ್ಯಾಯಾಂಗ ನಿಂದನೆ ಅರ್ಜಿ ಆಯಿತು. ಅದರಲ್ಲಿ ಒಮ್ಮೆ ಸುಪ್ರೀಂ ಕೋರ್ಟ್ ಕೂಡ ಹೋಗಿ ಆಗಿದೆ. ಇದರ ಫಲವಾಗಿ ನಮಗೆ ಸೇತುವೆ ಆಗಿದೆ ಈಗ. ಅದರಲ್ಲಿ ನಮ್ಮದು ಹೆಸರು ಮಾತ್ರ, ಪ್ರಯತ್ನ ಎಲ್ಲ ಅವರದೇ, 9 ವರ್ಷದ ಪ್ರಯತ್ನ ಅವರದೇ, ನಾವು ಏನಿಲ್ಲ. ಯಾರು ಪ್ರವೀಣ್ ಕುಮಾರ್ ಅವರದ್ದು ಇದು, ನಾವು ಹೆಸರಿಗೆ ಮಾತ್ರ.
ಓಕೆ, ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ಭುವನೇಶ್ವರ. ಮತ್ತೆ ಅದು ಆ ರಸ್ತೆ ಆಗ್ಲಿಕ್ಕೆ, ರಸ್ತೆಯಲ್ಲಿ ರಸ್ತೆ ಆಗ್ಲಿಕ್ಕೆ ಏನು ಪ್ರವೀಣ್ ಕುಮಾರ್, ಪ್ರಸನ್ನ ಕುಮಾರ್ ಅವರ ತಂದೆ ನೋಣಪ್ಪ ಗೌಡ್ರು ಮತ್ತೆ ಪ್ರಸನ್ನ ಕುಮಾರ್ ಅವರು ಒಟ್ಟಿಗೆ ಇರುವಾಗ ನಾವು ಅವರ ಹತ್ರ ಒಂದು ಇದು ಬೇಡಿಕೆ ಕೊಟ್ಟಿದೆ ನಮಗೆ ಹೀಗೆ ರಸ್ತೆ, ಅವರು ಅವರ ಜಾಗವನ್ನು ಬಿಟ್ಟು ವರ್ಗ ಜಾಗವನ್ನು ಬಿಟ್ಟುಕೊಟ್ಟಿದ್ದಾರೆ. ಮತ್ತೆ ಈ ಕಡೆಯಿಂದ ಕೃಷ್ಣಪ್ಪ ಗೌಡರು ಇದ್ರು, ನೀಲಪ್ಪ ಗೌಡರ ತಂದೆ, ಅವರು ಕೂಡ ವರ್ಗ ಜಾಗ ಬಿಟ್ಟುಕೊಟ್ಟಿದ್ದಾರೆ ನಮಗೆ ರಸ್ತೆಗೆ. ಆದ ಕಾರಣ ಈಗ ಸೇತುವೆ ಆಯಿತು. ಅದ ಕಾರಣ ಮತ್ತೆ ಇದು ಹಾಗೆ, ಇದು 94ರಲ್ಲಿ ಈ ಬೆರ್ಮೆರೆಗುಂಡಿದು 94ರಲ್ಲೇ ಪ್ರಸನ್ನ ಕುಮಾರ್ ಅವರು, ಕೆ.ಎನ್. ಪ್ರಸನ್ನ ಕುಮಾರ್ ಕಟ್ಟೆ ಅವರು ಅಧ್ಯಕ್ಷರಿದ್ದಾಗ ಇದನ್ನು ಈ ರೋಡನ್ನು ಪಂಚಾಯತಿಗೆ ಸೇರಿದ್ದು. ಕಟ್ಟೆ ಬಿರ್ಮೆರೆಗುಂಡಿ, ಬಿರ್ಮೆರೆಗುಂಡಿ ಕಟ್ಟೆ ಕೋಟೆಗುಡ್ಡೆ. ಆಗ ರಸ್ತೆ ಆಗಿತ್ತು, ಸೇತುವೆ ಆಗಿರಲಿಲ್ಲ.
94-95ರಲ್ಲಿ ಪಂಚಾಯತ್ ಫಸ್ಟ್ ಪಂಚಾಯತ್ ಆಗಿದ್ದು. ಅದಕ್ಕೆ ಮೊದಲು ಮಂಡಲ್ ಪಂಚಾಯತ್ ಏನೋ ಇತ್ತು. ನಮ್ಮ ಇವರ ಪ್ರವೀಣ್ ಕುಮಾರ್ ಅವರ ಅಣ್ಣನೇ ಆದ ಪ್ರಸನ್ನ ಕುಮಾರ್ ಕೆ ಅಂತ ಅವರು ಫಸ್ಟ್ ಪಂಚಾಯತ್ ಅಧ್ಯಕ್ಷರಾಗಿದ್ದರು. ಈ ರೋಡಿಗೆ ನನ್ನ ಅಪ್ಪನೂ ಅವರು ಜೊತೆಗೆ ಹೋರಾಟ ಮಾಡಿದವರು. ಈ ರೋಡ್ ಆಗಬೇಕು ಅಂತ ಪ್ರಸನ್ನ ಕುಮಾರ್ ಕೆ ಅವರು ತುಂಬ ಹೋರಾಟ ಮಾಡಿ ಎಲ್ಲ ಎಷ್ಟೋ ಅವರ ಮೇಲೆ ಕೇಸೆಲ್ಲ ಆಯಿತು.
ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ ಅವರೇ ಎಲ್ಲ ಅದನ್ನು ಕೂಡಲೇ ಅವರು ಏನು ಮಾಡಿದ್ರು, ಆವಾಗಲೇ ಫಸ್ಟ್ ಪಂಚಾಯತಿಯಲ್ಲಿ ಪಂಚಾಯತ್ ರಸ್ತೆ ಅಂತ ಮಾಡಿದರು. ಮಲಮಾಕಿ ಉಕ್ಕುಡ ಕೋಟೆಗುಡ್ಡೆ ರಸ್ತೆ ಅಂತ ಆವಾಗಲೇ ಪಂಚಾಯತ್ ರಸ್ತೆಯನ್ನಾಗಿ ದಾಖಲೆ ಮಾಡಿದ್ದಾರೆ ಅಲ್ಲಿ. ಅದು ನಮಗೆ ತುಂಬ ಹೆಲ್ಪ್ ಆಯಿತು ಕೋರ್ಟಿಗೆ ಹಾಕುವಾಗ. ಪಂಚಾಯತಿಯಲ್ಲಿ ದಾಖಲೆ ಕೊಡಿ ಅಂತ ಕೇಳಿದರು. ಇಲ್ಲಿ ಕೋರ್ಟಲ್ಲಿ ದಾಖಲೆ ಕೊಡುವಾಗ, ಪಂಚಾಯತಿಯಲ್ಲಿ ಕೇಳುವಾಗ ಎಲ್ಲ ದಾಖಲೆ ಇತ್ತು. 94, 95ರಲ್ಲಿ ಆವಾಗಲೇ ಪ್ರಸನ್ನ ಕುಮಾರ್ ಅವರು ಅಧ್ಯಕ್ಷರಾಗಿದ್ದಾಗ ಅವರೇ ದಾಖಲೆ ಮಾಡಿದ್ದು, ದಾಖಲೆ ಸಿಕ್ತು. ಹಾಗೆ ಕೋರ್ಟಿಗೆ ಕೊಡುವಾಗ ತುಂಬ ಹೆಲ್ಪ್ ಆಯ್ತು ಅದರಲ್ಲಿ.